ಯಾರು ಕೊಡಲ್ಲ, ಉಂಡೋತಾರೆಲ್ಲನ. ಏನು ಹಂಗೇನೆ ಎಲ್ಲ ಸಾಲ ಮಾಡಿ ಕಾರ್ ತಗೊಂಬಂದಿರೋದಕ್ಕೆ ಏನು ಒಟ್ಟುನು ಅದು ಇದು ಅಡುಗೆ ಮಾಡಿಸಿ ಒಟ್ಟು ಆಡಂಬ್ರದಾಟ ಆಡ್ತೀರ. ನಿಮಗೆ ಮಾಡೋಕ್ಕೆ ಬದುಕಿಲ್ಲ, ನಿಮಗೆ ಮಾಡಕ್ಕೆ ಬದುಕಿರೋರಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ಕಣೆ. ಹ್ಞೂ, ಕೂಲಿನಲ್ಲಿ ಹೋಗೋದು, ಮನೆಯಾಗ ಒಟ್ಟು ಬದುಕ ಭಾಳ ಇಂದ ಚಿಂತೆ ಆಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಒಟ್ಟುನು ದುಡ್ಡೆಲ್ಲ ಖರ್ಚು ಮಾಡ್ಕೊಂಡು. ಏ ಹೇಳು, ನಿಮಗೆ ಬೋಲು ಇವಾಗ ನಾನು ನಾಳೆ ನೋಡಿದ್ದೀನಲ್ಲ, ಬೋಲು ಈ ಮೀರ್ತಾ ಇದ್ದೀರಾ ನೀವಿಬ್ರು. ಒಂದಿಟ್ಟು ಭಯವಾಗಿರೋದು ಕಲೀರಿ. ಅದೇ ನೀನು ಸುಮ್ಮನೆ ಇರ್ತೀಯಾ? ನಮಗೆ ಗೊತ್ತೈತಿ ನಮ್ಗೆ ಏನು ಮಾಡಬೇಕು ಏನು ಬಿಡಬೇಕು ಅಂಬೋದು ನಮಗೆ ಚೆನ್ನಾಗಿ ಗೊತ್ತೈತೆ. ನೀನು ತಲೆ ಕೆಡಿಸ್ಬೇಡ, ನಮ್ಮ ಬಗ್ಗೆ ನೀನು ಮಾತಾಡಬೇಡ, ಸರಿನಾ? ನಾವಾಯ್ತು, ನಮ್ಮ ಕೆಲಸ ಆಯ್ತು, ನಮಗೆ ಗೊತ್ತೈತೆ ನಾವು ಹೆಂಗಿರ್ಬೇಕು ಅಂತ. ನಿನ್ನ ಹತ್ರ ಹೇಳಿಸ್ಕೋಬೇಕಾಗಿಲ್ಲ ನಾವು, ನಮ್ಗೆ ಹೆಂಗೆ ಅಂತ ನಮಗೆ ಚೆನ್ನಾಗಿ ಗೊತ್ತೈತೆ ಕಣತ್ತೆ. ಸುಮ್ಮನಿರು, ನಿನ್ಗೇನಕ್ಕೆ ಬೇಕು, ಏನಕ್ಕೆ ಹಿಂಗೆ ಆಡ್ತಾ ಇದೀಯ ನೀನು? ಹೇಳು, ನಮ್ಮ ಇಷ್ಟ, ನಾವುಂಟು, ನಮ್ಮ ದುಡ್ಡುಂಟು, ನಾವು ಹೆಂಗಿರ್ಬೇಕು ಅಂಬೋದು ನಮಗೆ ಚೆನ್ನಾಗಿ ಗೊತ್ತೈತೆ, ನಾವು ಇರ್ತೀವಿ. ಸುಮ್ಮನಿರಕ್ಕಾಗಲ್ವೇ ನಿನಗೆ? ಬಾಯಿ ಸಾಕು, ಸಾಲ ಮಾಡಿ ಕಾರ್ ತಗೊಂಬಂದು ಎಲ್ಲನ ಏನೋ ನನಗೆ ಸಂಜನಕ್ಕೆ ಬಿರಿಯಾನಿ ಮಾಡಿಸಿ ಒಟ್ಟು ಏಟ್ ಖರ್ಚು ಹಂಗೆಲ್ಲ ನಾ ಮಾಡೋ ಅಂಥದ್ದೇನು? ಒಟ್ಟು ಐಸ್ ಕ್ರೀಮು, ಬೀಡ, ಜ್ಯೂಸು, ಅಯ್ಯೋ ಯಪ್ಪ ದೇವ್ರೆ. ಏ ಯಾರು ಕೊಡಲ್ಲ ಉಂಡೋದಾರು, ಸಾಲ ಮಾಡಿ ಮಾಡಬಾರ್ದು. ಏನೋ ಇದ್ದರೆ ಮಾಡು. ಹ್ಞೂ, ಮಸ್ತಾಗಿ ಹೇಳಪ್ಪ ಬಿಡು, ದೇವ್ರು ಕೊಟ್ಟವನೇ, ಮಸ್ತಾಗೈತೆ. ಬೆಂಕಿ ಕಿಕ್ಕಿದ್ರು ಬೇಯ್ದೋಟೈತೆ ಬಿಡು ಅಂತ ಅಂಬೋದಾದ್ರೆ ಮಾಡ್ಬೋದು. ಹ್ಞೂ, ಏನು ನಿಂತಾಗೇನು ಹಂಗೆ ಒಟ್ಕಣೈತೇನಿ? ಸಾಲ ಮಾಡಿ ತಗೊಂಬಂದು ಹೇಳು, ಇಲ್ಲದಿದ್ದು ಮಾಡ್ತೀರ. ಮತ್ತೆ ನೀನು ಸುಮ್ಮನಿರತ್ತೆ, ನಿನ್ಗೇನಕ್ಕಂತ ಹೇಳಿದ್ರು ನೀನು ಪದೇ ಪದೇ ಮಾತಾಡ್ತಾ ಇದೆಯಲ್ಲ, ಸುಮ್ಮನಿರಕ್ಕಾಗಲ್ವೇ? ಏ ಯಾವಾಗಲೂ ವಟ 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 ಅಂತಿರ್ತೀಯಮ್ಮ, ನಿನ್ನ ಬಾಯಿ ಎಂತದ ಏನೋ. ಈ ನಾಟಕಗಳೆಲ್ಲ ನೋಡ್ತಾ ಇದ್ದೀನಿ. ಓ ನಾನು ಬಿಡು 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 ಮಾತಾಡಬಾರ್ದು ಅಂತ ಸುಧಾರಿಸಿದ್ದೀನಿ. ಅಲ್ಲ, ಸಾಲ ಮಾಡಂಗೆ ಮಾಡೋ ಅಂಥದ್ದೇನು? ಎಲ್ಲಾನ ಕರೆದು ಎಲ್ಲರಿಗೂ ಕೊಡ್ದು ಯಾರು ಕೊಡ್ತಾರೆ ಇವತ್ತು ಹೋಗಿ? ಯಾರನ್ನ ಉಂಡೋಗಿರತ್ತಾಗೆ ನಾನು ನಾಳೆ ದಿನ ಕಂತು ಕಟ್ಬೇಕು, ಸಾಲ ಕಟ್ಬೇಕು, ಕೊಡ್ರಿ ಒಂದು 5,000 10,000, ಅವತ್ತು ಬಂದು ಉಂಡೋಗಿದ್ರಲ್ಲ ಅಂತ ಹೇಳಿ ಕೇಳ್ಕೊಂಬ, ಕೊಡ್ತಾರೆ ನೋಡೋಣದೇ.
ಯಾಕಮ್ಮ, ಏನಾಯ್ತು?
ಅಲ್ಲ ಕಣ, ನಿನ್ಗಾನ ಬುದ್ಧಿ ಬೇಡವಿ, ಇವಳಿಗಂತೂ ಬುದ್ಧಿ ಇಲ್ಲ ಅಂದರೆ ಆಟೊಂದು ರಾತ್ರಿ ಹೆಂಗೆ ಮಾಡೋ ಅಂಥದ್ದು ಏನು ಬಂದಿತ್ತು? ಹಾಂ, ನೀನು ಮದುವೆ ಎಲ್ಲ ಸೋಪ್ನ ಅಲ್ಲ, ಮದುವೆ ಪದ್ವೆ ಆಗಿದ್ರು ಬಿಡಪ್ಪ ಅನ್ಬೋದು. ಅಲ್ಲ, ಏನೋ ಸಾಲ ಮಾಡಿ ಕಾರ್ ತಗೊಂಬಂದಿರಕ್ಕೆ ಅದು 2 ಲಕ್ಷ ರೂಪಾಯಿ ಸಂಘದಾಗ ತಗೊಂಡಿದ್ದೀರಾ, 2 ಲಕ್ಷ ಸಂಘದಾಗ ತಕೊಂಡು ಕಟ್ಟಿ, ಅಲ್ಲಿಗೂ ಕಟ್ಬೇಕು ಅಲ್ಲಿಗೂ ಕಟ್ಬೇಕು, ಸಾಲ ಮಾಡಿ ತಗೊಂಬಂದು ಎಲ್ಲರಿಗೂ ತೋರಿಸ್ಕೊಂಬ ಅಂಥದ್ದೇನು ಹೇಳಿರೇ? ನಿನ್ನ ಎಂಥ ಬಾಯಿ ಅಂತ ಮಾತಾಡ್ತಾಳೆ ಹೇಳೋಳಿ ಮುಂಡಿ, ನೀಟಿರ್ಬೇಡ. ಓ ಇವಳೇನೇನು ಮನೆ ಮಂತನ ಮಾಡ ಅಂತಾಳಲ್ಲ, ಏನು ಮಾಡೋಕ್ಕಾಗುತ್ತೆ? ಮನೆ ಮಂತನ ಮಾಡಬೇಕು, ಮದುವೆ ಆಗಿದ್ದೀವಿ ಅಂಬ ಒಂದೀಟು ಇದಿಲ್ಲ, ಮನೆ ಪನೆ ಮಾಡ್ಕ್ಯಮನ ಅಂತ ಸುಮ್ಮ ಸುಮ್ಮನೆ ಕಾರ್ ಹೊತ್ಕೊಂಬಂದಿದೆಯಲ್ಲ ನೀನು, ಇವಳು ಮಾತು ಕೇಳಿ.
ಅಮ್ಮ, ಎಲ್ಲಾದರೂ ಹೋಗಕ್ಕೂ ಅದಕ್ಕೂ ಬೇಕು ಕಣಮ್ಮ, ಅದಕ್ಕೆ ತಗೊಂಬಂದಿರೋದು. ನಮ್ಗೆ ಅವಶ್ಯಕತೆ ಐತೆ, ಅವಶ್ಯಕತೆ ಇರೋದಕ್ಕೆ ತಗೊಂಬಂದಿರೋದು. ಬೇಕ್ರಿ ಐಟಮ್ಸ್ ಎಲ್ಲ ತಗೊಂಬರೋಕು, ಇಲ್ಗನ ಹೋಗೋಕ್ಕೂ ಎಲ್ಲ ಚೆನ್ನಾಗಿರುತ್ತೆ ಬಿಡಮ್ಮ ಅಂತ.
ಪಾಪ ಬಿಡ ಮಾತಂತ ಅಂತೀಯ ನೀನು, ನಾಳೆ ದಿನ ಏನಾನ ಕಷ್ಟ ಸುಖ ಆದಾಗ್ಲ ಗೊತ್ತಾಗುತ್ತೆ. ಹಾಂ, ಬೇಕ್ರಿಗಳ್ದಲ್ಲಿ ನೀನು ದುಡಿಯೋದು ಕಂತು ಕಟ್ಟಕ್ಕೆ ಸಾಲದು, ಸಾಲ ಮಾಡಿ ಮಾಡು. ಹ್ಞೂ, ಸಾಲ ಮಾಡಿದ್ರೆ ನೀನು ಯೋಟ್ ಮಾಡಿರೂ ಸಾಲ ಆಗ್ತಾನೆ ಇರುತ್ತಲ್ಲಿ.
ಸಾಲ ತೀರಿಸ್ಕೆ, ಸಾಲ ಇಲ್ದಂಗೆ ನೆಮ್ಮದಿ ನಾಲ್ಕು ಕಾಸು ದುಡ್ಡು ಕುಡಿಕೊಂಡು ಏನಾನ ಸಣ್ಣ ಪುಟ್ಟದ ಮಾಡ್ಕೋಬೇಕು. ಅದು ಬಿಟ್ಬಿಟ್ಟು ಸಾಲ ಮಾಡ್ಕಿ ಅಂತ ಕಾರ್ ತರೋಂಥದ್ದು ಏನು ಬಂದಿತ್ತ? ಹಂಗೆ ಬೇಕಂದ್ರೆ ಯಾವ್ದಾನ ಒಂದು 2 ಲಕ್ಷದ 3 ಲಕ್ಷದ ತಾಮನ ಸುಮಾರು ಅದ್ದ. ಏನು ಹೊಸದೇ ತರಬೇಕು ಅಂಬೋದೇನಿತ್ತ? ಏನೇನು ಯಾವ್ದಾನ ಗೌರ್ಮೆಂಟ್ ಕೆಲಸದಾಗ ಇದೆಯಾ ನೀನು? ಇವಳು ಮಾತು ಕೇಳಿ ಕುಣ್ದಿದ್ಯಲ್ಲ ನೀನು.
ನಾವು ಅವಳು ಖುಷಿನೋ ಏನೋ ಅಂತ ಕಾರ್ ತಗೊಂಬಂದಿದ್ದೀವಿ. ಏನೋ ನಾಲ್ಕು ಜನಕ್ಕೆ ಬಿಡಮ್ಮ, ಅನ್ನದಾನ ಮಾಡಿದರೆ ಏನು ಆಗಲ್ಲ ಅತ್ಲಾಗೆ.
ಅದನ್ನ ತೀರ್ಸಲ್ಲ ನೀನು ನೋಡೋಣ ಅದೆಲ್ಲಿ. ಹಾಂ, ನಾಲ್ಕು ಜನಕ್ಕೆ ಅನ್ನದಾನ ಮಾಡಿದ್ದೀನಿ ಅಂತ ಹೇಳ್ತೀಯ. ಪಾಪ ಇದ್ರೆ ದೇವ್ರು ಕೊಟ್ಟರೆ ಮಾಡಬೇಕು, ನಮಗೆ ಇಲ್ಲ ಅಂದರೆ ಇನ್ನೇನು ಮಾಡ್ತೀಯ ನೀನು? ದೇವ್ರು ಕೊಟ್ಟು ನಾಲ್ಕು ಜನಕ್ಕೆ ಮಾಡು ಅನ್ನದಾನನ, ನೀನು ಬೇಡ ಅಂಬಲ್ಲ. ಅನ್ನದಾನ ಮಾಡೋದು ಈಗ ದೇವ್ರು ಕೊಟ್ಟ ಕಾಲದಾಗೆ ನಾಲ್ಕು ಜನಕ್ಕೆ ನಾವು ಕೈ ಎತ್ತಿ ಸಹಾಯ ಮಾಡಬೇಕು, ನಾಲ್ಕು ಜನಕ್ಕೆ ಅನ್ನದಾನ ಮಾಡಬೇಕು. ನಮಗೆ ಇಲ್ಲ ಅಂದಾಗ ನಾವು ಮಾಡಕ್ಕೆ ಹೋಗ್ಬಾರ್ದು. ಸಾಲ ಮಾಡಿ ಮಾಡು ಅಂತೇಳಿ ಯಾರು ಹೇಳಿಲ್ಲ ನಿನಗೆ. ಸಾಲ ಮಾಡಿ ಇವತ್ತು ನೀನು ಅನ್ನದಾನ ಮಾಡಪ್ಪ ಅಂತೇಳಿ ಅದೇನೋ ಯಾವ ದೇವ್ರನ್ನ ಹೇಳೈತೇನೋ ನಿನಗೆ? ಹಾಂ, ಏನೇನು ನೀನು ಅಂತ ಏನನ್ ಬಿಡಪ್ಪ, ಮದುವೆ ಪದ್ವೆ ಮಾಡ್ತಾ ಇದೀಯ, ದೇವ್ರು ಅದೇನ್ರ ಮಾಡ್ತಾ ಇದೀಯ ಅಂದ್ರೆ ಅದೊಂಥರ. ಏನೋ ಕಾರ್ ತಗೊಂಬಂದಿರೋದಕ್ಕೆ ನೀನು ಹಿಂಗೆ ಮಾಡೋ ಅಂಥದ್ದು ಹೇಳತ್ತ. ಒಂದೀಟನ ಬುದ್ಧಿ ಇಲ್ಲ ನೀನು. ಇವಳು ಮಾತು ಕೇಳ್ಕೊಂಡು ಇಂಥ ಮಾಡ್ತೀಯಲ್ಲ ಪಾಪ ನೀನು, ಗೊತ್ತಾಗಲ್ಲ ನಿನಗೆ ಒಂದೀಟನ. ನಿನಗೆ ಬುದ್ಧಿವಂತಿಕೆ ಇರೋನಾಗಿದ್ರೆ ನೀನು ಹಿಂಗೆ ಮಾಡ್ತಿರ್ಲಿಲ್ಲ ಕಣೋ. ನಿನಗೆ ಬುದ್ಧಿ ಇಲ್ಲ, ನಿಜವಾಗ್ಲೂ ದೇವರಾಣೆಗೂ ಬುದ್ಧಿ ಇಲ್ಲ ಕಣೋ, ನಿನಗೆ ಬುದ್ಧಿನೇ ಇಲ್ಲ ಬಿಡು. ನಿನ್ಗೆ ಹೆಂಗೆ ಹೇಳಿದ್ರು ಸಾಲದು, ನಿನಗೆ ಬುದ್ಧಿ ಇಲ್ಲ. ನಾನು ಯೋಟ್ ಹೇಳ್ದೆ, ನನ್ನಂಗೆ ಹೇಳೋರೇ ಇಲ್ಲ. ಅಲ್ಲ, ಸಾಲ ಮಾಡಿ ತರೋ ಅಂಥದ್ದು ಏನು ಬಂದಿತ್ತು ಕಾರ? ಸಾಲ ಮಾಡಿ ಯಾಕೆ ತರಬೇಕು? ಯಾರ ಹತ್ರ ತರ್ತಾರಲ್ಲ, ಅವ್ರಿಗೆ ಅವಶ್ಯಕತೆ ಐತೆ ತಾಂತಾರೆ. ನಿನ್ಗೇನು ನೀನೇನೇನು ಕೆಲಸದಾಗ ಇದೆಯಾನ? ಯಾವ್ದಾನ ಗೌರ್ಮೆಂಟ್ ಕೆಲಸದಾಗ ಇದೆಯಾನ? ಯಾತೂ ಇಲ್ಲ. ನಾನು ನೋಡ್ತಾ ಇದ್ದೀನಿ ನಿಮ್ಮ ವಾಟ್ಗಳನ್ನೆಲ್ಲನ, ಎಲ್ಲರ ಕಣ್ಣು ಎದುರಿಗೂ ಚೆನ್ನಾಗಿರ್ಬೇಕು ಅಂತ ಹೇಳಿ, ನಾವು ಚೆನ್ನಾಗಿರ್ಬೇಕು ಎಂಬ ಅಂತ ಮನಸ್ಸೇ ಇಲ್ಲ. ಹಾಂ, ಬರೀ ಇಂಥ ಅಲಂಡಿ ಆಟ ಆಡಕ್ಕೆ ನಿಂತ್ಕೊಂಡಿದ್ದೀರ. ಒಂದಿಟ್ಟು ನಾವು ಸೆಣಕ್ಕಿರ್ಬೇಕಪ್ಪ ನಾಲ್ಾರಂತ ಎಂಬ ಅಂತ ಮನ್ಸಿರ್ಬೇಕೇ ಹೊರ್ತು ಅದು ಬಿಟ್ಬಿಟ್ಟು ಸುಮ್ಮನೆ ಇಂಥವೆಲ್ಲನ ಮಾಡಬಾರ್ದು ಯಾರೇ ಆಗಲಿ. ನಾನಾಗಲಿ ನೀನಾಗಲಿ ಯಾರು ಮಾಡಿದ್ರು ಇದು ತಪ್ಪು ತಪ್ಪೇ, ಹಿಂಗೆ ಮಾಡಬಾರ್ದು. ಒಂದಿಟ್ಟು ಅರ್ಥ ಮಾಡ್ಕೋಬೇಕು ಮನುಷ್ಯರಾದ್ಮೇಲೆ. ನಾವು ಹಿಂಗೆ ಮಾಡಿದ್ರೆ ಹೆಂಗೆ ಏನು ಎತ್ತ ಅಂತ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು, ಸುಮ್ಮನೆ ಮಾತಾಡಬಾರ್ದು ಯಾರೇ ಆಗಲಿ. ಯಾಕಂಟಿ ಕೆಂಚಂಟಿ ಯಾಕೆ ಹಿಂಗೆ ಓದಿತಾ ಇದೀಯಾ? ಅಲ್ಲ, ಸಾಲ ಮಾಡಿ ಮಾಡ್ಯವ್ರಲ್ಲ, ಈ ಬುದ್ಧಿ ಐತಿ. ನಾನು ಬುದ್ಧಿ ಹೇಳಕ್ಕೋದ್ರೆ ನೀನು ಹಂಗೆ ಹಿಂಗೆ ಅಂತಾಳೆ. ಅಲ್ಲ, ಎಷ್ಟಿರ್ಬೇಡ ಇವಳಿಗೆ. ಅಲ್ಲ ಕಣತ್ತೆ ಬಿಡು, ನಮ್ಮ ದುಡ್ಡು ತಾನೆ, ನಮ್ಮ ದುಡ್ಡು ತಾನೆ. ನಿಂತಾಗೇನ ನಾವೇನ ಕೇಳಿದೀವಾ? ಏನೋ ನಿಂತಾಗ ಇಟ್ಕೊಂಡಿರೋ ದುಡ್ಡು ಕೊಡಮ್ಮ ಅಂತ ಏನೋ ನಾವು ಕೇಳಿದೀವಾ? ಏನತ್ತೆ ನೀನು, ನಮ್ಮ ದುಡ್ಡನ್ನ ನಾವು ಖರ್ಚು ಮಾಡಿ ಬಿಡು, ನಮ್ಮ ಖುಷಿ. ಯಾವಾಗಲೂ ದುಡಿಯೋದು ಅದೆಲ್ಲ ಇದ್ದಿದ್ದೇನೆ. ಖುಷಿಯಾಗಿ ಸಾಲ ಮಾಡಾಗ್ಲೇ ಇಂಥ ಫಂಕ್ಷನ್ಗಳೆಲ್ಲ ಮಾಡಬೇಕು. ಈ ಸಣ್ಣ ಪುಟ್ಟ ಫಂಕ್ಷನ್ಗಳು ಮಾಡಿ ಖುಷಿ ಪಡ್ಬೋದು. ದೊಡ್ಡ ದೊಡ್ಡದಾಗ ಮಾಡೋಕ್ಕಾಗಲಿಲ್ಲ ಅಂತಂದ್ರೆ ಸಣ್ಣ ಪುಟ್ಟದ ಮಾಡೇನೆ ಖುಷಿ ಪಡ್ಬೇಕು. ಇವಾಗೆಲ್ಲ ಹಂಗೇನೇನೆ. ಸಾಲ ಮಾಡಾಗ್ಲೇ ಸಣ್ಣ ಪುಟ್ಟ ಫಂಕ್ಷನ್ನ ನಾವು ತುಂಬ ಗ್ರ್ಯಾಂಡಾಗಿ ಮಾಡ್ತೀವಿ ಎಂಬ ಅಂತ ಕಾಲ ಇವಾಗ. ನಿನ್ನ ಥರ ಮೊದ್ಲಿನ ಕಾಲದಂಗೆ ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ಕೊಂಡು, ಅಯ್ಯೋ ಅದಕ್ಕೆ ದುಡ್ಡು ಖರ್ಚಾಗುತ್ತೆ, ಇದಕ್ಕೆ ದುಡ್ಡು ಖರ್ಚಾಗುತ್ತೆ, ಅದಕ್ಕೆ ದುಡ್ಡಿಲ್ಲ, ಇದಕ್ಕೆ ದುಡ್ಡಿಲ್ಲ, ಸಾಲ ಮಾಡಿದೀವಿ ಅಂತ ಏನು ಯಾರೇನೇನು ಯೋಚನೆ ಮಾಡಲ್ಲ.
ಥೋ ಈಗಳಮ್ಮ, ನಾವು ಸಾಲ ಮಾಡಿದ್ರೆ ನಾವು ತೀರಿಸ್ತೀವಿ ಬಿಡು, ನಿನ್ಗೆ ಯಾಕೆ ಗವಿಣಕ್ಕ? ನಾವೇನೋ ಸಾಲ ಮಾಡಿದ್ದೀವಿ, ಅದಕ್ಕೆ ನಮ್ಮಮ್ಮ ಸಾಲ ಹೆಂಗೆ ತೀರಿಸ್ಕೊಂತಾರೆ, ಏನೋ ಸಾಲ ಮಾಡಿ ತೀರ್ಸೋದು ಬಲು ಕಷ್ಟ ಅಂತ ಹೇಳ್ತೈತೆ. ಅದಕ್ಕೆ ಇವಳು ಒಳ್ಳೆ ಮಾತನಾಗ ಹೇಳಿದ್ರು ಇವಳು ಮುಗ್ದೋಗೋದು, ಇವಳು ಸ್ಟ್ರಾಂಗ್ ಆದ್ಲು, ಅವಮ್ಮನೂ ಬಾಯಿಗೆ ಬಂದಂಗೆ ಮಾತಾಡ್ತೈತಿ. ಒಳ್ಳೆ ಮಾತು ಅಂಬೋದು ಮಾತಾಡ್ಬೇಕು, ಎಲ್ಲರ ಮನೆಯಾಗೂ ಇದ್ದವೇನೆ. ಬಿಡು, ಹೋಗ್ಲಿ, ಇವಾಗ ಆಗೈತೆ ಬಿಡ ಮಾತ, ಏನತ್ತ ಬಿಡು.
ಬೇಡ ಆಂಟಿ, ಸಾಲ ಆದ್ರೆ ಅವ್ರು ತೀರಿಸ್ಕೊಂತಾರತ್ತ, ಏನೋ ಇದೊಂದು ಮಾಡ್ಯಾರತ್ತ. ಮುಂದೆ ಮಕ್ಳು ಮರಿ ಆದರೆ ನಾಮಕರಣ ಮಾಡೋದು. ಹಾಂ, ಮದುವೆ ಅಂತ ಗ್ರ್ಯಾಂಡಾಗಲಿಲ್ಲ, ನಾಮಕರಣನ ಮಾಡೋಣ, ತಲೆ ಕೂದಲು ಮಾಡೋಣ ಅಂಬೋದು ಇರಬೇಕು. ಇಂಥವೆಲ್ಲ ಏನಮ್ಮ ಕಾರ್ ತಂದಿರೋದಕ್ಕೆಲ್ಲ ನೀನು ಬಿರಿಯಾನಿ ಮಾಡ್ಸೋದು, ಅವ್ರು ಇವ್ರನ್ನ ಕಾರ್ ತುಂಬ ಕಿಕ್ಕೋದು, ಇಂಥದ್ದೆಲ್ಲ ಏನು ಮಾಡಬೇಕು ಅಂತ ಅಲ್ಲ ಹೇಳು. ನಮಗೆ ಖುಷಿ ಕಾಣತ್ತೆ ಇದ್ರಾಗೇನೆ. ಅದಕ್ಕೆ ಮಾಡೀವಿ. ಅವ್ರು ಮಾತ್ರ ಕೇಕ್ ತಂದು ಕಟ್ ಮಾಡಿ ಅವ್ರು ನೋಡಿ ಅವ್ರು ಹೆಂಗೆ ಮಾಡಿದ್ರು, ಅವ್ರಿಗೆ ಮಾತ್ರ ಏನು ಅಂಬಲ್ಲ. ಅವ್ನು ಬರ್ತಡೇ ಇತ್ತಂತೆ, ಅವ್ರ ಮಾಮನ್ ಚೆನ್ನಾಗೈದಾನೆ ಮನೆ ಕಡಿಕೆ, ಅವ್ರ ಮಾಮನ್ ಮಸ್ತಾಗೈತೆ, ಇವ್ರದ್ದು ಮಸ್ತಾಗೈತಾರೆ, ಅವರು ದುಡ್ಡು ಕೊಟ್ಟು ತಂದವ್ರೆ ಮಾಡ್ಯಾವ್ರಿ. ಅವ್ನು ಬರ್ತಡೇ ಅಂತೆ ಮಾಡ್ಯಾವ್ರು ತಂದು. ಅವ್ರಿಗೂ ನಮಗೂ ಒಂದೇನೆ, ಯಾರ ಮಾಡ್ತಾರಂತ ನಾವು ಮಾಡೋಕ್ಕಾಗುತ್ತೆ? ಹಾಂ, ಅವ್ರಿಗೂ ನಮಗೂ ಒಂದೇ, ಒಬ್ರು ಯಾರೋ ಮಾಡ್ತಾರೆ ಅಂತ ನಾವು ಯಾವತ್ತೂ ಮಾಡೋಕೆ ಹೋಗ್ಬಾರ್ದು. ನಮ್ಮ ಹಾಸಿಗೆ ಎಷ್ಟಿರುತ್ತೋ, ನಾವು ಎಷ್ಟಿದೀವೋ ಅಷ್ಟು ಕಾಲು ಸಾಸ್ಬೇಕು. ಹಾಸಿಗೆ ನಮ್ದು ಹಾಸಿಗೆ ಎಷ್ಟಿರುತ್ತೋ ಅಷ್ಟು ಕಾಲು ಸಾಸಿರ್ ಮಾತ್ರ ಕಣಮ್ಮ. ಹಾಸಿಗೆಯಿಂದ ಮುಂದಕ್ಕೆ ಕಾಲಕ್ಕೆ ಕಾಲು ಸಾಸಿರ್ ನೆಲದಾಗ ಬೀಳ್ತಾವೆ. ಅದು ನೆಲ ಸುಡಂಗಿದ್ರೆ ಸುಡುತ್ತೆ, ತಣ್ಗಾಂಗಿದ್ರೆ ತಣ್ಗಾಗುತ್ತೆ ಹಂಗೆ. ನಿನಗೇನು ಅವೆಲ್ಲನ ಏನು ಅನುಭವ ಇಲ್ಲ, ಇನ್ನು ಹುಡುಗಿ ಆಡ್ತೀಯ. ಇವಾಗೇನ ಬಸ್ರಿ ಬಾಣಂತನ ಅಂದರೆ ಎಷ್ಟು ಖರ್ಚಿರುತ್ತೆ, ಹಾಸ್ಪಿಟ್ಲಿಗೆ ಹೋಗ್ಬೇಕು, ತೋರಿಸ್ಕೋಬೇಕು, ಸ್ಕ್ಯಾನಿಂಗು ಅದು ಇದು. ಹಾಂ, ಮಕ್ಕಳಾದರೆ ನಾಮಕರಣ ಬಿಡು, ನಾಮಕರಣ ಪಂಕರಣ ಅಂತದಾದರೆ ಮಕ್ಕಳು ಮಾಡಲೇಳು, ಮದುವೆ ಅಂತೂ ಜೋರಾಗಾಗಲಿಲ್ಲ, ನಾಮಕರಣನ ಚೆನ್ನಾಗಿ ಮಾಡ್ತಾರೆ ಅಂತ ಅಂಬಾರು ಇನ್ನೊಬ್ರು ಯಾರನ್ನಾಗಿದ್ರೆ. ಸ್ವಲ್ಪ ಯೋಚನೆ ಮಾಡಬೇಕು, ಸುಮ್ಮನೆ ದಡ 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 ದನ ಕಾಯೋದಲ್ಲ, ಸ್ವಲ್ಪ ಯೋಚನೆ ಮಾಡ್ಬೇಕು. ಯಾರೇ ಆಗಲಿ ಯೋಚನೆ ಮಾಡಿ ಮಾತಾಡಬೇಕು.
ಬಿಡ ಮತ್ತ ಹೋಗ್ಲಿ, ಸುಮ್ಮನೆ ಇರತ್ತೆ. ಇವಾಗ ಆಗೋಗೈತೆ, ಆಗೋಗಿರೋದಕ್ಕೆಲ್ಲ ಏನತ್ತ ಇಲ್ಲಿ ಕೆದಿಕೇನಂತ ಬಿಡು. ನೀನು ಅಂತಾಳೆ ಕಣೆ, ಒಳ್ಳೆ ಮಾತನ್ನ ಬಿಡತ್ತೆ ಅಂತ ನಾವೆಲ್ಲ ತೀರಿಸ್ಕೊಂತೀವಿ ಅಂಬಕ್ಕ ಆಗ್ತಿರ್ಲಿಲ್ಲ.
ಒಳ್ಳೆ ಮಾತನಾಗೆ ಕಣಪ್ಪ ಇವತ್ತಿಗೆ ನಾನು ಹೇಳ್ತಾ ಇರೋದು. ಇವತ್ತು ಹಂಗಂದ್ರು ಕೇಳ್ತಿಲ್ಲ, ಒಳ್ಳೆ ಮಾತನಾಗೆ ನಾನು ಹೇಳ್ತಾ ಇರೋದು. ಒಳ್ಳೆ ಮಾತನಾಗೇನೆ ಏನೋ ಬಿಡತ್ತೆ, ನಾವೇನೋ ಮಾಡ್ಕೊಂಡ್ವಿ ಅಂತ ಹೇಳಿ ನಾನು ಒಳ್ಳೆ ಮಾತನಾಗೆ ಮಾತಾಡ್ತಾ ಇರೋದು. ಆದರೆ ಇವತ್ತಿಗೆ ಅದು ಅರ್ಥ ಆಗ್ತಿಲ್ಲ. ಒಳ್ಳೆ ಮಾತನಾಗೆ ಕಣಪ್ಪ ನಾನು ಹೇಳ್ತಾ ಇರೋದು. ನನಗೇನೋ ಇಷ್ಟ ಆಗಲ್ಲ. ಇಲ್ಲೊದ್ದು ಸಾಲ ಮಾಡಿ ಹಿಂಗೆ ಮಾಡಿದ್ರೆ ನನಗೆ ಸರಿ ಬರೋಲ್ಲ. ಇನ್ನು ಬಿಡತ್ತ ಮದುವೆನ ನಾಮಕರಣ ಪಮ್ಕರಣ ಅಂತದಾದ್ರೂ ಮಾಡಿ. ಆ ಕಾರ್ ತಂಬಂದಿರೋದಕ್ಕೆ ಎಲ್ಲರನ್ನೂ ಕರೆದು ಒಟ್ಟು ಬಿರಿಯಾನಿ ಮಾಡಿಸಿ ಉಂಬ ಹಿಕ್ಕಿ ಒಟ್ಟು ಕೇಕ್ ಒಯ್ದು ಎಲ್ಲರಿಗೂ ಹಿಂಗೆ ಆಡಂಬ್ರ ಜೀವನ ಸಾಲ ಮಾಡಿ ಎಲ್ಲ ಸಾಲ ಮಾಡಿ ಮಾಡಬಾರ್ದು. ಇದ್ದರೆ ಬಿಡು, ಬೇಜಾನ್ ದೊಡ್ಡ ಐತಾ ಮಾಡಲಿ, ಯಾವುದಾದ್ರೂ ಮಾಡಲಿ ಹೇಳು, ಕೆಲಸ ದುಡ್ಡೈತೆ ಅನ್ಬೋದು. ಆದರೆ ದುಡ್ಡಿಲ್ದವರು ಸಾಲ ಮಾಡಿ ಇಂಥವೆಲ್ಲನ ಒಬ್ರಿಗೆ ತೋರ್ಸೋಕ್ಕೋಸ್ಕರ ನಾವು ಮಾಡೋದು ಯಾವತ್ತು ತಪ್ಪು ತಪ್ಪೇ. ನೋಡ್ತಾ ಇರಿ, ನೀನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.